ಸಂವಿಧಾನ ಅಂಗೀಕಾರಗೊಂಡ 75 ವರ್ಷ ಪೂರ್ಣ ಹಿನ್ನೆಲೆಯಲ್ಲಿ ಕಳೆದ ಜನವರಿ 26ರಿಂದ ಆರಂಭವಾಗಿರುವ ಸಂವಿಧಾನ ಜಾಗೃತಿ ಜಾಥಾ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸೋಮಯಾಜಲಹಳ್ಳಿಗೆ ಆಗಮಿಸಿತು. ಜಾಥಾದ ಮೆರವಣಿಗೆಗೆ ಡೊಳ್ಳು, ಬಾಜಾ ಭಜಂತ್ರಿ ಸೇರಿದಂತೆ ವಿವಿಧ ವಾದ್ಯ ಮೇಳಗಳಿಂದ ಹಾಗೂ ರಥಕ್ಕೆ ಶಾಲಾ ವಿದ್ಯಾರ್ಥಿಗಳು ಪುಷ್ಪ ನಮನಗಳಿಂದ ಅದ್ಧೂರಿಯಾಗಿ ಸ್ವಾಗತಿಸಿದರು. ತಾಲೂಕು ಆಡಳಿತದ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ, ಮುಖಂಡರು, ಯುವಕರು, ವಿವಿಧ ಶಾಲಾ ಮಕ್ಕಳು ಭಾಗವಹಿಸಿದ್ರು. ನಂತರ ಗ್ರಾಮ ಪಂಚಾಯಿತಿಯ ಬಳಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಶ್ರೀನಿವಾಸಪುರ ತಾಲೂಕಿನ ಶಾಸಕರಾಗಿರುವ ಜಿಕೆ ವೆಂಕಟಶಿವಾರೆಡ್ಡಿ ಹಾಗೂ ತಹಶೀಲ್ದಾರ್ ಸುಧೀಂದ್ರ ಜ್ಯೋತಿ ಬೆಳಗಿಸೋದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ತಹಶೀಲ್ದಾರ್ ಸುಧೀಂದ್ರ, ಸಂವಿಧಾನದ ಮಹತ್ವ ಹಾಗೂ ಮೌಲ್ಯಗಳ ಕುರಿತು ಜಾಗೃತಿ ಮೂಡಿಸೋದು ಮತ್ತು ರಾಷ್ಟ್ರೀಯ ಏಕತೆಯನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ಜಾಗೃತಿ ಜಾಥಾ ನಡೀತಿದೆ. ಸಂವಿಧಾನದ ಮಹತ್ವ ಹಾಗೂ ದೇಶದ ಜನತೆಗೆ ಸಂವಿಧಾನ ನೀಡಿರುವ ಹಕ್ಕುಗಳ ಕುರಿತಂತೆ ರಾಜ್ಯದ ನಾಗರಿಕರು, ಮಹಿಳೆಯರು, ಯುವಜನರಿಗೆ, ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ವಿಭಿನ್ನ ಕಾರ್ಯಕ್ರಮ ಇದಾಗಿದೆ ಅಂತ ವಿವರಿಸಿದ್ರು.
ತುಂಬಾ ಒಂದು ಸಂಭ್ರಮದ ವಾತಾವರಣದಲ್ಲಿ ಈ ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದ್ದೇವೆ. ತುಂಬಾ ಜನ ಮಕ್ಕಳಿರೋದಕ್ಕೆ ಕೆಲವು ಮುಖ್ಯವಾದ ವಿಚಾರಗಳನ್ನ, ಸಂವಿಧಾನದ ಬಗ್ಗೆ ಕುತೂಹಲಕಾರಿಯಾದ ವಿಚಾರಗಳನ್ನ ಹಂಚ್ಕೊಳಕ್ಕೆ ಬಯಸ್ತಾ ಇದ್ದೀನಿ. ಸಂವಿಧಾನದಲ್ಲಿ 1,46,000 ಪದಗಳಿದೆ. ಅಷ್ಟು ಪದಗಳ ಕರಡನ್ನ ಬರೆದಿದ್ದು ನಮ್ಮ ಮಹಾನ್ ಚೇತನ ಡಾಕ್ಟರ್ BR Ambedkar ಸಾಹೇಬರು. ಆ 1,46,000 ಪದಗಳ ಸಂವಿಧಾನವನ್ನ ಇವತ್ತು ನಾವು ಅರ್ಥಕೊಬೇಕು. ಯಾಕಂದ್ರೆ ನಮ್ಮೆಲ್ಲ ಕಾನೂನುಗಳ, ನಮ್ಮೆಲ್ಲ ನಿಯಮಗಳ ತಾಯಿ ಯಾರಪ್ಪ ಅಂದ್ರೆ ಸಂವಿಧಾನ. ನಾವೇನೇ ಕಾನೂನು ಮಾತಾಡ್ಬೇಕಂದ್ರು, ನಾವೇನೇ ರೂಲ್ಸ್ ಮಾತಾಡ್ಬೇಕಂದ್ರು, ಎಷ್ಟೊತ್ತಿಗೆ ಬೆಳಿಗ್ಗೆ ಬಂದಿದೀಯಾ ಅಂತ ಕಚೇರಿ ಮೇಲೆ ಕೇಳ್ಬೇಕಂದ್ರು ಅದರ ಮಾತೃ ಕಾನೂನು ಯಾವುದು ಅಂತಂದ್ರೆ ಸಂವಿಧಾನ. ಸಂವಿಧಾನದಿಂದನೇ ಎಲ್ಲ ಕಾನೂನುಗಳು ಉಟ್ಕೊಳುತ್ತೆ, ಎಲ್ಲ ಕಾನೂನುಗಳು ಸಂವಿಧಾನದಲ್ಲೇ ಕೊನೆಯಾಗುತ್ತೆ. ನಾವು ಯಾವುದೇ ಕಾನೂನು ಬ್ಯಾಕ್ ರೆಫರೆನ್ಸ್ ಮಾಡಿದ್ರೆ ಸಂವಿಧಾನದಲ್ಲಿ ಫೈನಲ್ ಆಗಿ ಅದೇನ್ ಹೇಳುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ದೇಶದ, ಈ ನೆಲದ ಎಲ್ಲ ವಿಷಯಗಳನ್ನ ಸಂವಿಧಾನ ಒಳಗೊಳ್ಬೇಕಾಗಿರುತ್ತೆ. ಭಾರತ ತುಂಬಾ ದೊಡ್ಡ ದೇಶ. ಬರೀ ದೊಡ್ಡ ದೇಶ ಆಗಿದ್ರೆ ಸಮಸ್ಯೆ ಆಗಿರ್ತಾ ಇರ್ಲಿಲ್ಲ. ಭಾರತ ತುಂಬಾ ದೊಡ್ಡ ಒಂದು ವೈವಿಧ್ಯತೆಯ ದೇಶ ಆಗಿತ್ತು. ಎಷ್ಟೊಂದ್ ಜನ, ಎಷ್ಟೊಂದ್ ಸಂಸ್ಕೃತಿ. ಇಲ್ಲಿಂದ ಸ್ವಲ್ಪ ದೂರ ಹೋದ್ರೆ ಬೇರೆ ಸಂಸ್ಕೃತಿ ಕಾಣಿಸುತ್ತೆ, ಬೇರೆ ದೇವ್ರು ಕಾಣಿಸ್ತಾರೆ. ಸೊ ಈ ತರ ಎಲ್ಲರಿಗೂ ಅನ್ವಯ ಆಗ್ಬಹುದಾದಂತ, ಎಲ್ಲರೂ ಆಕ್ಸೆಪ್ಟ್ ಮಾಡ್ಕೊಂಡು ಬರೋದಾಗುತ್ತೆ ಅಂತ ಒಂದು ಸಂವಿಧಾನವನ್ನ ಬರೆಯೋದು ಅಷ್ಟು ಈಸಿ ಆಗಿರ್ಲಿಲ್ಲ. ಬಹುಶಃ ಡಾಕ್ಟರ್ BR ಸಾಹೇಬರು ಬಿಟ್ರೆ, BR Ambedkar ಸಾಹೇಬರು ಬಿಟ್ರೆ ಬೇರೆ ಯಾರಿಗೂ ಕೈಯಲ್ಲೂ ಅದು ಸಾಧ್ಯ ಆಗ್ತಾ ಇರ್ಲಿಲ್ಲ. ಅವರಂತ ಮಹಾನ್ ಮೇಧಾವಿ ಕೈಯಲ್ಲಿ ಮಾತ್ರ ಆಗುವಂತ ಒಂದ್ ಕೆಲಸ. ಸೊ ಅದು ಅವರು ಕಾರಣ ಪುರುಷರು. ಕಾರಣ ಪುರುಷರು ಅಂತ ಕಾರಣ ಅಂತಂದ್ರೆ ಏನಪ್ಪಾ ಅಂದ್ರೆ ಯಾವ್ದೋ ಒಂದು ರೀಸನ್ ಇಟ್ಕೊಂಡು ಹುಟ್ಟಿರ್ತಾರೆ ಅವರು. ಸೊ ದೇವರವ್ರನ್ನ ಕಳಿಸ್ಬೇಕಾದ್ರೆ ದೇವರು ಅಂತ ಹೇಳ್ತಿರೋ ಒಂದ್ ಮಹಾನ್ ಚೇತನ ನಮ್ಮನ್ನೆಲ್ಲ ನಡೆಸ್ತಾರ ಅಂತ ಯಾವ್ದೋ ಒಂದು ಚೇತನ ಅಂತ ಹೇಳ್ತಿರೋ ಅವ್ರನ್ನ ಕಳಿಸ್ಬೇಕಾದ್ರೆ ಅವ್ರಿಗೊಂದು ರೀಸನ್ ಇಟ್ಟು ಕಳ್ಸಿರ್ತಾರಂತೆ. ಅಂತ ಮಹಾನ್ ಚೇತನ ಬರ್ದಿರೋ ಸಂವಿಧಾನ ಇವತ್ತು ನಮ್ಮನ್ನ ಈ ದೇಶ ಹೆಂಗ್ ನಡಿಬೇಕು, ಈ ದೇಶದಲ್ಲಿ ಪ್ರಜೆಗಳ ಕರ್ತವ್ಯ ಏನು, ಸರ್ಕಾರ ಏನ್ ಮಾಡ್ಬೇಕು, ಸೊ ಈ ಎಲ್ಲ ಅಂಶಗಳನ್ನ ಒಟ್ಟಾರೆಯಾಗಿ ಅದು ಒಳಗೊಂಡಿರುತ್ತೆ. ಸೊ ಹಾಗಾಗಿ ಸಂವಿಧಾನ ಒಂದು ಈ ಸಂವಿಧಾನದ ಫೈನಲ್ ಆಗಿ ನಮ್ಮನ್ನ ತಲುಪಿದ್ದು, ಆ ಸಂವಿಧಾನದಿಂದ ಭಾರತ ಗಣರಾಜ್ಯವಾಗಿ ಮಾರ್ಪಟ್ಟಿದ್ದು 1950ರ ಜನವರಿ 26ನೇ ತಾರೀಕು. ಆ ಒಂದು ಸಂದರ್ಭದ 75 ವರ್ಷ ತುಂಬಿದ ಒಂದು ಸಮಾರಂಭ ಇದಾಗಿದೆ. ಸೊ ಇಲ್ಲಿ ಇಡೀ ಸಂವಿಧಾನನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀತಾರೆ. ಆದ್ರೆ ಅದಕ್ಕೆ ಫೈನಲ್ ಬುಕ್ ಅಂತ ಮಾಡ್ಬೇಕಾದ್ರೆ ಅದನ್ನ ಕೈಯಲ್ಲಿ ಬರೆದವರು, ಅಂದ್ರೆ ಅದಕ್ಕೆ ಅಕ್ಷರ ಕೊಟ್ಟವರು, ಒಂದು ಸ್ಟೈಲಿಶ್ ಆಗಿ ಅದನ್ನ ಬರೆದವರು, ಕ್ಯಾಲಿಗ್ರಫಿ ಅಂತ ಕರೀತಾರೆ, ಅದನ್ನ ಬರೆದವರು ಪ್ರೇಮ್ ಬಿಹಾರ್ ನಾರಾಯಣ್ ರಾಯಜದ ಅಂತ. ಈ ಹೆಸರನ್ನ ಜ್ಞಾಪಕ ಇಟ್ಕೊಳ್ಳಿ, ಪ್ರೇಮ್ ಬಿಹಾರಿ ನಾರಾಯಣ್ ರಾಯಜದ ಅಂತ. ನಿಮ್ಗೆ ತುಂಬಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಕೇಳ್ತಾರೆ. ಸೊ ಅದನ್ನ ಡಿಸೈನ್ ಮಾಡಿದವರು, ಅದ್ರ ಪೇಜ್ ಅಲ್ಲಿ ಡಿಸೈನ್ ಎಲ್ಲ ಬರೆದವರು ಶಾಂತಿನಿಕೇತನ ಗೊತ್ತಲ್ವಾ, ರವೀಂದ್ರನಾಥ್ ಠಾಗೂರ್ ಅವ್ರದ್ದು ಶಾಂತಿನಿಕೇತನ, ಅಲ್ಲಿಂದ ಬಂದಿದ್ದ ಕಲಾಕಾರರು ನಂದಲಾಲ್ ಬೋಸ್ ಮತ್ತೆ ಗೌರವ್ ರಾಮ್ ಮನೋಹರ್ ಸಿನ್ಹಾ ಅಂತ ಅವರಿಬ್ರು ಡಿಸೈನ್ ಮಾಡ್ತಾರೆ. ಸೊ ಇಡೀ ಸಂವಿಧಾನನ ಬರೆದಿದ್ದು 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ. ಸೊ ಇಂಥ ಸಂವಿಧಾನದ ಒಂದು ಇದನ್ನ 75 ವರ್ಷ ನಮ್ಮ ಸಂಪೂರ್ಣ ಸಂವಿಧಾನ ನಮಗೆ ಸಿಕ್ಕಿದ್ದ ಒಂದು ಸವಿ ನೆನಪಿಗಾಗಿ ಆಚರಿಸ್ತಾ ಇದ್ವಿ. ಸಂಭ್ರಮಿಸೋಣ, ಡಾಕ್ಟರ್ ಬಾಬಾ ಸಾಹೇಬ್ರ ಆದರ್ಶಗಳನ್ನ ಸಂವಿಧಾನದ ನೆರಳಲ್ಲಿ ನೋಡೋಣ, ಆ ಒಂದು ಬೆಳಕಲ್ಲಿ ನೋಡೋಣ, ಅದನ್ನೆಲ್ಲ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತು.